ಮುಧೋಳದಲ್ಲಿ ಒಂಥರ ಹಬ್ಬದ ವಾತಾವರಣ ಮನೆ ಮಾಡಿದೆ. ವಿನಯ್ ಸಂಭ್ರಮ ಎಂಬ ಅಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಯುವ ಪಡೆಯೇ. ಇವತ್ತು ಸಚಿವರಾದಂತಹ ತಿಮ್ಮಾಪುರ್ ಅವರ ಸುಪುತ್ರ ವಿನಯ್ ತಿಮ್ಮಾಪುರ್ ಅವರ 30ನೇ ವರ್ಷದ ಹುಟ್ಟುಹಬ್ಬವನ್ನು ಮುಧೋಳದ ಹಬ್ಬವಾಗಿ, ಯುವ ಪಡೆಯ ಹಬ್ಬವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇಡೀ ದಿನದ ಕಾರ್ಯಕ್ರಮಗಳಿದೆ. ಹಾಗಾಗಿ ನಮ್ಮ ಜೊತೆಗೆ ವಿನಯ್ ತಿಮ್ಮಾಪುರ್ ಅವರು ಇದ್ದಾರೆ, ಮಾತನಾಡ್ಸೋಣ. ಅವರಿಗೆ ಮೊಟ್ಟ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ. ಸರ್ ನಮಸ್ತೆ, ಹ್ಯಾಪಿ ಬರ್ಡೇ ಸರ್. ಸರ್, ತಮ್ಮ ಒಂದು ಹುಟ್ಟುಹಬ್ಬವನ್ನು ಯುವ ಪಡೆಯ ಇವತ್ತು ಯುವ ನಾಯಕನ ಹುಟ್ಟುಹಬ್ಬ, ಯುವ ಪಡೆಯ ಸಂಭ್ರಮ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಅನಿಸುತ್ತೆ ಸರ್?
ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಬಹುಶಃ ಕೇವಲ ಒಂದು ಮೂರ್ನಾಲ್ಕು ದಿನಗಳಿಂದ ಇವತ್ತು ಈ ಒಂದು ಕಾರ್ಯಕ್ರಮಗಳನ್ನು ಪ್ಲ್ಯಾನ್ ಮಾಡಿ ಅತ್ಯಂತ ಅಚ್ಚುಕಟ್ಟಾಗಿ ಇವತ್ತು ಎಲ್ಲ ಯುವಕರು ಸೇರಿ ಇಂಥ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಇವತ್ತು ಅನಾಥಾಶ್ರಮ ಆಗಿರಲಿ, ನಮ್ಮ ಆರೋಗ್ಯ ತಪಾಸಣೆ ಆಗಿರಲಿ, ಇದ್ರ ಜೊತೆಗೆ ಸಾಯಂಕಾಲ ಒಂದು ಸ್ಟೇಜ್ ಕಾರ್ಯಕ್ರಮ, ಎಲ್ಲ ಈ ಕಾರ್ಯಕ್ರಮಗಳು ನಾನು ಮಾಡೋಕ್ಕಿಂತ ನಮ್ಮ ಯುವಕರೇ ಮಾಡ್ತಾ ಇರೋದ್ರಿಂದ ನಂಗೆ ಭಾಳ ಖುಷಿ ಆಗ್ತದೆ.
ನೆಕ್ಸ್ಟ್ ಏನಾದರೂ ಈ ಯುವ ಪಡೆ ಯುವ ರಾಜಕೀಯ ಏನಾದರೂ ಯೋಚನೆಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿ ಹಾಕ್ಕೊಂಡಿದ್ದೀರಿ ಅಂತ?
ಬಹುಶಃ ನಾನು ಇಲ್ಲಿವರೆಗೂ ರಾಜಕೀಯದಲ್ಲಿ ನನಗನ್ಸಿದಾಗ ನಾನೇನು ಸಾಧನೆ ಇನ್ನೂ ಮಾಡಿಲ್ಲ. ನಮ್ಮ ಮುಧೋಳ್ ಜನತೆ ಆಶೀರ್ವಾದ ಇದ್ದರೆ, ನಮ್ಮ ಯುವಕರ ಸಪೋರ್ಟ್ ಇದೇ ರೀತಿ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗುವಂಥ ಒಂದು ಭರವಸೆ ಇದೆ. ಆ ನಿಟ್ಟಿನಲ್ಲಿ ಪ್ರತಿ ಗ್ರಾಮದಲ್ಲೂ ನನಗೆ ಯುವಕರ ಒಂದು ಸಂಪರ್ಕ ಇದೆ. ಅದರ ಜೊತೆಗೆ ಹಿರಿಯರ ಆಶೀರ್ವಾದವೂ ಕೂಡ. ಇದೇ ರೀತಿಯಾಗಿ ನಾನು ಅವರ ಸೇವೆ ಮಾಡಲು ನಾನು ಇಚ್ಛಿಸ್ತೇನೆ.
ಸರ್, ಈಗ ನೆಕ್ಸ್ಟ್ ಎಲ್ಲೆಲ್ಲಿ ಕಾರ್ಯಕ್ರಮಗಳು ಇದೆ, ಏನೆಲ್ಲಿ ಭೇಟಿ?
ಈಗ ನಮ್ಮ ಉತ್ತೂರು ಮನೆಗೆ ಹೋಗ್ತಾ ಇದ್ದೀವಿ. ಅದಾದ ನಂತರ ಹೆಲ್ತ್ ಕ್ಯಾಂಪ್, ತದನಂತರ ಲೋಕಾಪುರದಲ್ಲಿ ಕೆಲವೊಂದು ಕಾರ್ಯಕ್ರಮಗಳು, ಆಮೇಲೆ ಸಾಯಂಕಾಲ ಸ್ಟೇಜ್ ಕಾರ್ಯಕ್ರಮವನ್ನು ಮಾಡ್ತೀವಿ.
ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಂತಹ ಸಚಿವರಾದಂತಹ ತಿಮ್ಮಾಪುರ ಅವರ ಸುಪುತ್ರ ಕೂಡ ಯುವಕರ ಕಣ್ಮನೆಯಾಗಿ ಅಷ್ಟೇ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದಿಂದ ಬಹಳಷ್ಟು ಯುವ ಪಡೆಯನ್ನು ಮುಧೋಳ ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಕಳಿಸಿದ್ದಾರೆ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವರ ರಾಜಕೀಯ ಜೀವನ ಆಗಿರ್ಬೋದು, ಮುಂದಿನ ಎಲ್ಲ ಯೋಜನೆಗಳು ಕೂಡ ಸಕ್ಸಸ್ ಆಗಲಿ ಅಂತ ಹೇಳಿ ಎಲ್ಲರೂ ಕೂಡ ಹಾರೈಸ್ತಾ ಇದ್ದಾರೆ. ನಾವು ಕೂಡ ಅದನ್ನೇ ಹಾರೈಸ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಕೋಶ್ ಜೊತೆ Mahantesh Hiremath, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.